ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ವೀಕ್ಷಕರೇ, ಇವತ್ತೊಂದು ಸ್ಪೆಷಲ್ ಎಪಿಸೋಡ್ ಅಂತಂದರೆ ಮಲೆನಾಡಲ್ಲಿ ನಾವು ಹಬ್ಬಗಳ ಹರಿದಿನಗಳನ್ನ ಮಾಡ್ತೀವಿ. ಸೊ ಬಗೆ ಬಗೆಯಾದಂಥ ಅಡುಗೆಗಳನ್ನ ಮಾಡ್ತೀವಿ. ಸೊ ಅಡುಗೆಗಳನ್ನ ಮಾಡಿದಾಗ ನಾವು ಸಪೋಸ್ ಏನಾದ್ರೂ ಅಡುಗೆ ಊಟಕ್ಕೆ ಜೊತೆಗೆ ನೀರು ಇಡುವಂಥ ಪದ್ಧತಿಗಳಿರುತ್ತೆ. ಆ ನೀರಿಡುವಂಥ ಪದ್ಧತಿಯಲ್ಲಿ ನಾವು ಗ್ಲಾಸಲ್ಲಿ ನೀರಿಡ್ತೀವಿ, ಆ ಥರ ಎಲ್ಲ ಆಗುತ್ತೆ. ಸೊ ನಮ್ಮ ಮಲೆನಾಡಲ್ಲಿ ಆ ರೀತಿ ಇಲ್ಲ. ಸೊ ನೀವು ನೋಡ್ತಾ ಇದ್ದೀರಾ, ಬಾಳೆ ಎಲೆಯಲ್ಲಿ ನಾವು ನಮ್ಮ ಮಲೆನಾಡು ಸೈಡಲ್ಲಿ ಒಂದು ಜೊನ್ನೆ ಅನ್ನ ಏನು ಹೆಸರನ್ನು ಕರಿತೀವಿ, ಆ ಹೆಸರಲ್ಲಿ ನೀರಿಡುವಂಥ ಪದ್ಧತಿಯನ್ನು ಮಾಡ್ತೀವಿ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ಜೊನ್ನೆ ಮಾಡುವ ರೀತಿಯನ್ನು ಯಾವ ರೀತಿ ಮಾಡ್ತಾರೆ ಅಂತ ಜಸ್ಟ್ ತೋರಿಸ್ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ನೀವು ನೋಡ್ತಾ ಇದ್ದೀರಾ, ಬಾಳೆ ಎಲೆಯನ್ನು ಒಂದು ಹದವಾಗಿ ಅಂದರೆ ಸ್ವಲ್ಪ ಬಿಸಿಯನ್ನು ಮಾಡೋದು, ಗ್ಯಾಸ್ ಆಗಲಿ ಒಲೆಯಲ್ಲಾಗಲಿ ಸ್ವಲ್ಪ ಅದನ್ನು ಸ್ವಲ್ಪ ಕಂದು ಬಣ್ಣದಲ್ಲಿ ಸ್ವಲ್ಪ ಕಾಯಿಸ್ಕೊಂಡು ಕಡ್ಡಿ ಯಾವುದು ಊದ್ಬತ್ತಿ ಆಗಲಿ ಯಾವುದೇ ಕಡ್ಡಿಯಲ್ಲಿ ಸೊ ಒಂದು ಸ್ವಲ್ಪ ಚಿಕ್ಕದಲ್ಲಿ ಮುರ್ಕೊಂಡು ಸೊ ಈ ರೀತಿ ಫೋಲ್ಡ್ ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿ ಫೋಲ್ಡ್ ಮಾಡಿ ತುಂಬ ಚೆನ್ನಾಗಿ ಕ್ಲಿಯರ್ ಆಗಿ ಬರುತ್ತೆ. ಸೊ ಅದನ್ನು ರೆಡಿ ಮಾಡಿಕೊಂಡು ಸೊ ನಾವು ಎಡೆಯನ್ನು ಇಡ್ತೀವಿ. ದೈವಗಳ ಪೂಜೆ ಆಗಲಿ, ಹಬ್ಬಗಳಲ್ಲಿ ಎಡೆಯನ್ನು ಹೊರಗಿಡುವುದಾಗಲಿ ಅಂಥ ಪದ್ಧತಿಗಳಿದೆ. ಸೊ ಅಂಥ ಟೈಮಲ್ಲಿ ಈ ರೀತಿ ಜೊನ್ನೆಯನ್ನು ಮಾಡಿ ಅದಕ್ಕೆ ನಾವು ನೀರನ್ನು ಹಾಕಿ ಆ ಎಡೆಯಲ್ಲಿ ಇಡ್ತೀವಿ. ಸೊ ಇದು ಯಾಕಂದರೆ ಗ್ಲಾಸ್ ಇಡೋದು ಒಂದು ಹೊಸ ಫ್ಯಾಷನ್ ಆಗಿದೆ. ಇದು ನಮ್ಮದು ಹಳೆ ಪದ್ಧತಿ. ಈಗಲೂ ಸಹ ಮಲೆನಾಡಲ್ಲಿ ಈ ರೀತಿಯ ಪದ್ಧತಿಗಳನ್ನ ನಾವು ನೋಡ್ತೀವಿ. ಈಗ ನೋಡ್ತಾ ಇದ್ದೀರಾ, ಜೊನ್ನೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಬಾಳೆ ಎಲೆಯಲ್ಲಿ ರೆಡಿಯಾಗುವಂಥ ಜೊನ್ನೆ ಇದು. ಇದರಲ್ಲಿ ನೀರನ್ನು ಇಟ್ಟು ಎಡೆಯಲ್ಲಿ ಇಟ್ಟು ಪೂಜೆ ಮಾಡೋದು ನಮ್ಮ ಮಲೆನಾಡಲ್ಲಿ ಸಂಪ್ರದಾಯ ಈಗಲೂ ನಡ್ಕೊಂಡು ಬರ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಗಿರೋ ಒಂದು ಐಟಮನ್ನು ತೋರಿಸಿದ್ದೀನಿ. ದಯವಿಟ್ಟು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಈ ಒಂದು ಯೂಸ್ಫುಲ್ ಮೆಸೇಜನ್ನು ಎಲ್ಲರಿಗೂ ನೀವು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.